ಇಲ್ಲ ಮೇಡಮ್, ನಕ್ಷೆನಲ್ಲಿ ರೋಡ್ ಏನಿಲ್ಲ. AC ಸಾಹೇಬ್ರು ಬಂದಿದ್ದಾರೆ, ತಹಸೀಲ್ದಾರ್ ಎಲ್ಲರೂ ಬಂದಿದ್ದಾರೆ. ಅರ್ಥ ಆಯ್ತಾ? ಸುಮ್ಮನೆ ಯಾರಿಗೋ ಒಂದು ದುಡ್ಡು ಕೊಟ್ಬಿಟ್ಟು, ನಾಗರಾಜನ್ ಅವರು ಆಲ್ರೆಡಿ ಅವರು ಡಿಸ್ಮಿಸ್ ಕೂಡ ಆಗೋಗ್ಬಿಟ್ಟಿದ್ದಾರೆ. ಅವ್ರು ದುಡ್ಡು ಕೊಟ್ಬಿಟ್ಟು ಪ್ರೈವೇಟ್ ಆಗಿ ಸ್ಕೆಚ್ ಮಾಡಿಸಿದ್ದಾರೆ ಅಷ್ಟು ಬಿಟ್ರೆ ಇಲ್ಲಿ ಯಾವುದೋ ರೀತಿಯಲ್ಲಿ ಇಲ್ಲ.
ಬೋಕಸ್ ಬೋಕಸ್ ಬೋಕಸ್. ಅವ್ರಿಗೆ ದುಡ್ಡಿರೋದು.
ನೀವಿದ್ರೆ ಹೇಳಿ ಸರ್, ಯಾಕಂದ್ರೆ ನೀವು ಆಫೀಸರ್ ಆಗಿದ್ದೀರಾ.
ನಾನು ಬಡವ್ರು ಸರ್, ನಾನು ಬಡವ್ರ, ದುಡ್ಡಿರೋರು ಅವರು.
ನೀವಿದ್ರೆ ಅಲ್ಲ, ನೀವಿದ್ರೆ ನಕ್ಷೆನಲ್ಲಿ ಏನಾದ್ರು ರೋಡ್ ಇದೆ ಅಂದ್ರೆ ತೆಗೆದ್ಬಿಡಿ ಸರ್.
A1TV news ವೀಕ್ಷಕರಿಗೆ ಸ್ವಾಗತ. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ರೈತರ ಅಡ್ಡಿ, ಒತ್ತುವರಿ ತೆರವು ಸ್ಥಗಿತ. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ರೈತರ ಹಾಗೂ ಸರ್ಕಾರಿ ಹುಲ್ಲುಬನ್ನಿ ಖರಾಬು ಜಮೀನಿನಲ್ಲಿ ಇರುವ ಗೋಕುಂಟೆಗೆ ಜಾನುವಾರುಗಳಿಗೆ ಹೋಗಿ ಬರಲು ದಾರಿ ಗುರುತಿಸಿ ಒತ್ತುವರಿ ತೆರವು ಮಾಡಲು ಆದೇಶಿಸಿದ್ದು ಸ್ಥಳೀಯ ರೈತರು ಅಡ್ಡಿಪಡಿಸುವ ಘಟನೆ ನಡೆದಿದೆ. ತಾಲೂಕಿನ ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಉಲ್ಲಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 08ರ ಸರ್ಕಾರಿ ಜಮೀನು ಮುಖಾಂತರ ಭಕ್ತರಹಳ್ಳಿ ಗ್ರಾಮದ ಸರ್ವೆ ನಂಬರ್ 153, 150, 149 ಈ ಜಮೀನುಗಳಿಗೆ ದಾರಿ ಗುರುತಿಸಿಕೊಡಲು ರೈತರು ಮನವಿ ಮಾಡಿದ್ದರು. ಅದರಂತೆ ಜಿಲ್ಲಾಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರ ಆದೇಶದಂತೆ ತಾಲೂಕಿನ ಭೂಮಾಪನ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಕಂದಾಯ ಇಲಾಖೆ ಸಹಯೋಗದಲ್ಲಿ ರಸ್ತೆ ಗುರುತಿಸಿ ಒತ್ತುವರಿ ತೆರವಿಗೆ ಮುಂದಾಗಿದ್ದು ಸ್ಥಳೀಯ ಒತ್ತುವರಿದಾರ ರೈತರು ಒತ್ತುವರಿ ತೆರವಿಗೆ ಅಡ್ಡಿಪಡಿಸಿರುತ್ತಾರೆ ಎಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ತಿಳಿಸಿದರು. ಈ ಕುರಿತು ಮಾತನಾಡಿದ ಅವರು, ರೈತರ ಹಾಗೂ ಸಾರ್ವಜನಿಕರ ಉದ್ದೇಶಕ್ಕೆ ದಾರಿ ಗುರುತಿಸಿ ತೆರವಿಗೆ ಮುಂದಾಗಿದ್ದು ಕೆಲ ರೈತರು ಅಡ್ಡಿಪಡಿಸಿರುತ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪೊಲೀಸರ ಸಮಕ್ಷಮದಲ್ಲಿ ಸೂಕ್ತ ಬಂದೋಬಸ್ತ್ ನಡುವೆ ತೆರವು ಕಾರ್ಯಾಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಂಬಾಜಿದುರ್ಗ ಹೋಬಳಿಯ ಕಂದಾಯ ನಿರೀಕ್ಷಕರು, ಗ್ರಾಮ ಲೆಕ್ಕಿಗರು ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಹಾಜರಿದ್ದರು.
ಕಡಸನಹಳ್ಳಿ ಮುನಿವೆಂಕಟಪ್ಪ.
ಹ್ಞೂ
ನಮಗೆ ದಾರಿ ಇಲ್ಲ, ಹೋಗೋಕೆ ಬರೋಕ್ಕೆ ಶಾನ ಅನಾನುಕೂಲ ಆಗಿತ್ತು ಸುಮಾರು.
ಹ್ಞೂ ನಿಮ್ಮ ಜಮೀನು ಸರ್ವೆ ನಂಬರ್ ಎಷ್ಟು?
153, 2 ಎಕರೆ.
ಎಷ್ಟು ಎಕರೆ ಇದೆ? 2 ಎಕರೆ ಇದೆ.
ಹ್ಞೂ,
ಈಗ ರಸ್ತೆಯಿಂದ ಎಷ್ಟು ದೂರ ಆಗುತ್ತೆ?
ರಸ್ತೆನ ಈಗ ಇಲ್ಲಿನಿಂದ ಒಂದು 2 ಕಿಲೋಮೀಟ್ರ್ ಆಗೋಲ್ಲ, 2 ಕಿಲೋಮೀಟ್ರ್ ಆಗ್ತದೆ ಸರ್.
2 ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಬೇರೆ ಹತ್ತಿರದಾದರೆ ಆಗಲ್ಲಲ್ಲ, ಆ ಕಡೆಯಿಂದ ತಗೋಬೋದಲ್ಲ?
ಆ ಕಡೆ ಎಲ್ಲೇ ಇಲ್ಲ ದಾರಿ.
ಹೌದಾ? ಹ್ಞೂ.
ಹ್ಞೂ, ದಾರಿಯೇ ಇಲ್ಲ.
ಹಾಂ, ಮತ್ತೆ ಕಷ್ಟ ಆಗ್ತಿದೆಯಾ?
ಹ್ಞೂ ಸ್ವಾಮಿ, ಹೋಗೋಕೆ ಬರೋಕೆ ಜಮೀನಕ್ಕೆ ಹೋಗೋಕೆ ಬರೋಕ್ಕೆ ಬಾಧೆ.
ಏನು ಕಷ್ಟ ಆಗ್ತಾಯಿದೆ? ಹೌದಾ? ಹ್ಞೂ. ಮತ್ತು ಇದು ಸಾಗಾಟ ಈ ಗೊಬ್ಬರ ಹೆಂಗೆ ಮಾಡ್ತೀರಾ?
ಅದೇ ಗೊಬ್ಬರ ಇಲ್ಲಿ ಇಷ್ಟು ದಿನ ಸರ್ಕಾರಿ ಜಾಗದಾಗಿತ್ತು, ಅಲ್ಲೇ ಆ ಜಾಗದಾಗೆ ಸಾಗಿಸ್ತಾ ಇದ್ವಿ.
ಹಾಂ,
ಇವಾಗೆಲ್ಲ ಬಂದ್ ಮಾಡಿಬಿಟ್ರು.
ಬಂದ್ ಮಾಡಿಬಿಟ್ಟಾರಾ?
ಹ್ಞೂ,
ಏನು ಬೇರೆ ಬೇರೆ ಅಧಿಕಾರಿಗಳು ಬಂದಿದ್ದರಾ? ಅರ್ಜಿ ಏನು ಕೊಟ್ಟು, ಅರ್ಜಿ ಯಾವಾಗ ಕೊಟ್ಟಿದ್ದಿರಿ?
ಅರ್ಜಿ ಕಟ್ಟು ಸುಮಾರು 2 ವರ್ಷದ ಮೇಲೆ ಆಯಿತು ಸ್ವಾಮಿ.
5 ವರ್ಷ ಆಗೈತೆ ಸ್ವಾಮಿ.
2 ವರ್ಷ ಮೇಲೆ ಆಯಿತಾ?
ಹ್ಞೂ,
ಮತ್ತು ಅಧಿಕಾರಿಗಳು ಬಂದಿದ್ದರಾ?
ಅಧಿಕಾರಿಗಳು AC ಬಂದಿದ್ದರು, ತಹಸೀಲ್ದಾರರು 4 ಕಿತ್ತ ಬಂದಿದ್ದರು.
ಹಾಂ, ಅವ್ರಿಗೆ ಬೆಲೆ ಕೊಟ್ಟರೆ ಮಾತಿಗೆ ಹೆಂಗೆ ಅವರು ಬಿಟ್ಟರೆ ಬಿಡ್ತ?
ತಹಸೀಲ್ದಾರರು ಸರ್ವೆ ಮಾಡಿಸ್ಬಿಟ್ಟು ಕೆಚ್ಚು ಕೂಡ ಕೊಟ್ಟಿದ್ದಾರೆ, ನಮ್ಮ ಕೈಗೆ ಕೆಚ್ಚು ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ.
ಇಷ್ಟು ಮಾಡಿ ಅನುಕೂಲ ಮಾಡಿದ್ದಾರೆ. ನಮಗಿನ್ನ ಆದೇಶ ದಾರಿ ಬಿಡೋಕೆ ಗಲಾಟೆಗೆ ಬಿಡ್ತಾರೆ ಇಲ್ಲಿ.
ಸ್ವಾಧೀನ ಆಗಿಲ್ಲ. ಹ್ಞೂ.
ನಮಗೆ ಹೋಗಕ್ಕೆ ಬರೋಕೆ ದಾರಿ ಬೇಕು ಸ್ವಾಮಿ, ಬಂಡಿ ದಾರಿ.
ಒಂದು ಅಷ್ಟು ದೂರ 2 ಕಿಲೋಮೀಟ್ರ್.
ಹ್ಞೂ, ಮತ್ತು?
ನಮ್ಗೆ ಅನಾನುಕೂಲ ಆಗೋಗೈತೆ ಸ್ವಾಮಿ.
ಎಷ್ಟು ಜನ ಇದ್ದಾರೆ ರೈತರು ನಿಮ್ಮಂಗೆ?
ಸ್ವಾಮಿ?
ಎಷ್ಟು ಜನ ರೈತರು ಎಷ್ಟು ಜನ ಇದ್ದಾರೆ?
ನಾವು ಐದು ಜನ ಇದ್ದೀವಿ ಸ್ವಾಮಿ ಹಾಕೊಂಡಿರೋರು.
ಐದು ಜನ. ಅವ್ರಿಗೆ ಯಾರಿಗೂ ದಾರಿ ಇಲ್ವಾ?
ಯಾರಿಗೂ ಇಲ್ಲ.
ಹೌದಾ, ಕಷ್ಟ ಅನುಭವಿಸ್ತಾ ಇದ್ದೀರಾ?
ಹ್ಞೂ ಸ್ವಾಮಿ.
ಹ್ಞೂ.